ಎಲ್ರಿಗೂ ನಮಸ್ಕಾರ ಎಲ್ಲ ಮಾಧ್ಯಮ ಸ್ನೇಹಿತರೆ ಹಾಗೂ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ ಏನೋ ಒಂದು ಇದೇ ಇಪ್ಪತ್ತನೇ ತಾರೀಕು ಭಾನುವಾರದಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿಚಾರವಾಗಿ ಈ ದಿನ ನಮ್ಮ ನಾಯಕರಾದಂಥ ಆದಿನಾರಾಯಣರವರ ಒಂದು ಸಾರಥ್ಯದಲ್ಲಿ ಕೂಲ್ಚಂದು ಚೋಲ್ಟ್ರಿಯಲ್ಲಿ ವ್ಯವಸ್ಥೆಗಳ ಪರಿಶೀಲನೆಗಾಗಿ ಇವತ್ತೊಂದು ದಿವಸ ಬೆಳಗ್ಗೆ ನಾವು ಇವತ್ತು ಆಗಮಿಸಿ ಎಲ್ಲ ಸಿದ್ಧತೆಗಳನ್ನು ಪರಿಶೀಲನೆ ಮಾಡಿ ಈಗಾಗಲೇ ತಿಳಿಸಿದಂತೆ ನಮ್ಮ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳ ಪ್ರತಿ ಹಳ್ಳಿಗೂ ಸಹ ಈ ಒಂದು ಉದ್ಯೋಗ ಮೇಳದ ಪ್ರಚಾರವನ್ನು ಹಮ್ಮಿಕೊಂಡು ಮತ್ತು ಪಟ್ಟಣದ ಪ್ರತಿ ವಾರ್ಡಿನ ವಾರ್ಡ್ನಲ್ಲೂ ಸಹ ಪ್ರಚಾರವನ್ನು ಹಮ್ಮಿಕೊಂಡು ಈ ಉದ್ಯೋಗ ಮೇಳಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಒತ್ತನ್ನು ಕೊಟ್ಟು ನಮ್ಮ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ನಾವು ಒಂದು ವಿಶೇ ವಿಶೇಷವಾಗಿ ಮುಳಿಬಾಲ್ ತಾಲೂಕಿನಲ್ಲಿ ಇತಿಹಾಸ ಉಳ್ಳಂಥ ಮುಳಬಾಗಲ್ನಲ್ಲಿ ಈ ಒಂದು ಐತಿಹಾಸಿಕ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷದಾಯಕ ವಿಷಯ ಯಾಕೆಂದರೆ ನಮ್ಮ ಗಡಿ ಭಾಗ ಮುಳುಬಾಗಲ್ ತಾಲೂಕು ಹೆಚ್ಚು ನಿರುದ್ಯೋಗಗಳು ನಮ್ಮ ತಾಲೂಕಿನಲ್ಲಿ ಇರೋದ್ರಿಂದ ಈ ಒಂದು ಉದ್ಯೋಗ ಅವಕಾಶ ಮನೆ ಭಾಗದಲ್ಲೇ ಉದ್ಯೋಗ ಕೊಡಬೇಕು ಅಂತ ಒಂದು ಧೋರಣೆಯೊಂದಿಗೆ ನಾವು ಇವತ್ತು ನಮ್ಮ ಮುಳುಬಾಗಲ್ ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡಿರೋದು ಬಹಳ ಸಂತೋಷದಾಯಕ ವಿಷಯ ಇವತ್ತೇನು ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಕೊಂಡು ಜನಗಳ ಒಂದು ಜೀವನ ಉದ್ಧಾರ ಆಗಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಿ ಐದು ಗ್ಯಾರಂಟಿಗಳೊಂದಿಗೆ ಇವತ್ತು ನಮ್ಮ ಮುಳ್ಬಾಗಲ್ ತಾಲೂಕಿನಲ್ಲಿ ಆರಗೆ ಆರನೇ ಗ್ಯಾರಂಟಿ ಸಹ ನಮ್ಮ ಅವರು ಕೊಡ್ತಾ ಇದ್ದಾರೆ ಇವರಿಗೆ ಭಗವಂತ ಒಳ್ಳೇದು ಮಾಡಲಿ ನಮ್ಮ ತಾಲೂಕಿನ ಪ್ರತಿಯೊಬ್ಬರು ನಿರುದ್ಯೋಗಿಗಳು ಸಹ ಇದನ್ನು ಪ ಸದುಪಯೋಗ ಪಡಿಸಿಕೊಂಡು ಹೆಚ್ಚ ಯಾಕೆಂದರೆ ಸುಮಾರು ಅರವತ್ತರಿಂದ ನೂರು ಬಹುರಾಷ್ಟ್ರೀಯ ಕಂಪ್ನಿಗಳು ಎಲ್ಲ ಒಳ್ಳೆಯ ಎಮ್ ಎನ್ ಸಿ ಕಂಪ್ನಿಗಳು ಬರ್ತಾ ಇರೋದರಿಂದ ನಮ್ಮ ತಾಲೂಕಿನಲ್ಲಿ ಎಲ್ಲ ರೀತಿಯ ವಿದ್ಯೆಯನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ನಿರುದ್ಯೋಗಿಗಳಿದ್ದಾರೆ ಮತ್ತು ಅವಿದ್ಯಾವಂತರು ಅನ್ಸ್ಕಿಲ್ಡ್ ಲೇಬರ್ಸ್ ಸಹ ಇದ್ದಾರೆ ಅವ್ರಿಗೂ ಸಹ ಇಲ್ಲಿ ಅವಕಾಶ ಇರೋದ್ರಿಂದ ಇದನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನವರು ಸದುಪಯೋಗ ಪಡಿಸ್ಕೋಬೇಕು ನಮ್ಮ ಅಲ್ಲದೆ ಈಗಾಗಲೇ ನಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ನವ್ರು ತಿಳಿಸ್ತಾ ಇದ್ರು ಸುಮಾರು ಗುಲ್ಬರ್ಗ ಮೈಸೂರು ಈ ಕಡೆಯಿಂದನೂ ನಮಗೆ ರಿಜಿಸ್ಟ್ರೇಷನ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ಬಿಟ್ಟು ಕರ್ನಾಟಕ ಮತ್ತು ನಮ್ಮ ಗಡಿ ಭಾಗ ಆಂಧ್ರ ಪ್ರದೇಶದಿಂದ ಸಹ ಅನೇಕರು ಬರ್ತಾ ಇದ್ದಾರೆ ಎಲ್ಲ ನಿರುದ್ಯೋಗಿಗಳಿಗೂ ಇದು ಅವಕಾಶ ಸಿಗ್ಲಿ ಅದ್ರಲ್ಲಿ ಹೆಚ್ಚಾಗಿ ನಮ್ಮ ಮುಳ್ಬಾಗ್ನವ್ರಿಗೆ ಸಿಗ್ಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ಅವಕಾಶಕ್ಕಾಗಿ ಹೊಂದಿಸಿ ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ವಿನಂತಿ ಮಾಡ್ತಾನೆ